ಯಾರೆಲ್ಲ ಕೋವಿಡ್ ವ್ಯಾಕ್ಸಿನ್ ಅನ್ನು ಹಾಕಿಸ್ಕೊಂಡಿದ್ದೀರಿ, ಸ್ವಲ್ಪ ಈ ಕಡೆ ಗಮನ ಕೊಟ್ಟು ಈ ಒಂದು ನ್ಯೂಸ್ನ ಕಡೆಗೆ ಸ್ವಲ್ಪ ನಿಮ್ಮ ಗಮನ ಇರಲಿ, ಕೇಂದ್ರೀಕೃತವಾಗಿರಲಿ ಇದರ ಬಗ್ಗೆ. ಇದೊಂದು ಮೇಜರ್ news ಇದು. ತುಂಬ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ news ವಿಶ್ವಾದ್ಯಂತ ಸದ್ದು ಮಾಡ್ತಾ ಇದೆ ಇದೀಗ. ಏನಂತ ಹೇಳಿದ್ರೆ, ಈ ಕೋವಿಡ್ ವ್ಯಾಕ್ಸಿನ್ ತಗೊಂಡಿದ್ರಲ್ಲ, ಈ ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಂಡಿದ್ದವರಿಗೆ ಅಡ್ಡ ಪರಿಣಾಮ ಆಯ್ತಾ ಇಲ್ವಾ, ಸೈಡ್ ಎಫೆಕ್ಟ್ಸ್ ಆಯ್ತಾ ಇಲ್ವಾ ಅಂತ ಅನೇಕರಿಗೆ ಭಾರತದಲ್ಲೇ, ಅಯ್ಯೋ ಒಂದು 30 ವರ್ಷ ರೀ ಆ ಹುಡುಗನಿಗೆ, ಅಯ್ಯೋ ಆ ಹೆಂಗಸಿಗೆ ಬರೀ 32 ವರ್ಷ, ಹಾರ್ಟ್ ಅಟ್ಯಾಕ್ ಆಗಿಬಿಡ್ತಂತೆ, ತೀರ್ಕೊಂಬಿಟ್ರಂತೆ, ಏನಾಯ್ತೋ ಗೊತ್ತಿಲ್ಲ ರೀ, ಯಾವತ್ತೂ ಈ ಥರ ಆಗಿರಲಿಲ್ಲ ರೀ, ಇಷ್ಟು ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ ಹೃದಯಾಘಾತಕ್ಕೆ ಬಲಿಯಾಗಿದ್ದು ನಾವು ಕೇಳೇ ಇರಲಿಲ್ಲ ರೀ, ಅದೇನೋ ಪ್ರಾಬ್ಲಮ್ ಆಯಿತು, ಹಾಗಾಯಿತು ಹೀಗಾಯಿತು ಅಂತ ನಿಮಗೆಲ್ಲ ದೊಡ್ಡ ದೊಡ್ಡ news ಬರ್ತಾ ಆಯ್ತು ಅವಾಗವಾಗ. ನಿಮ್ಮ ರಿಲೇಟಿವ್ಸಲ್ಲೂ ತೀರ್ಕೊಂಡಿರಬಹುದು, ನಿಮ್ಮ ಸ್ನೇಹಿತರಲ್ಲೂ ತೀರ್ಕೊಂಡಿರಬಹುದು, ನಿಮ್ಮ ಊರಲ್ಲೂ ಯಾರೋ ತೀರ್ಕೊಂಡಿರಬಹುದು. ಕಾರಣ ಹುಡುಕ್ತಾ ಹೋದಾಗ ಜನಗಳಿಗೆ ಗೊತ್ತಾಗಲಿಲ್ಲ. ಅನೇಕ ವರದಿಗಳು ಅನೇಕ ರೀತಿಯಲ್ಲಿ ಮಾತನಾಡ್ತಾ ಹೋದ್ವು. ಭಾರತದಲ್ಲಿ ಕೋವಿಡ್ ಅಡ್ಡ ಪರಿಣಾಮ ಅಥವಾ ಲಸಿಕೆ ಅಡ್ಡ ಪರಿಣಾಮದಿಂದಾಗಿ ಅನೇಕರು ತೀರ್ಕೊಳ್ತಾ ಇದ್ದಾರೆ ಅಂತ. ಕೆಲವರು ವ್ಯಾಖ್ಯಾನ ಏನಿತ್ತು ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಈ ಕೋವಿಡ್ ಬಂದೇ ಸ್ವಲ್ಪ ಅಡ್ಡ ಪರಿಣಾಮಗಳನ್ನು ಮಾಡಿಬಿಟ್ಟು ಹೋಗ್ಬಿಟ್ಟಿದೆ ಅಂತ. ಇನ್ನು ಕೆಲವರು ಬಲವಾಗಿ ಹೇಳ್ತಾ ಇದ್ರು, ಯಾವತ್ತೂ ನಾವು ಕೇಳಿರಲಿಲ್ಲ ರೀ, ಈ ವ್ಯಾಕ್ಸಿನ್ಗಳು ತಗೊಂಡ ಮೇಲೆ ಈ ಥರ ಆಗ್ತಾ ಇದೆ, ಅದ್ಯಾರೋ ಹುಡುಗ ಜಿಮ್ಗೆ ಹೋಗಿದ್ನಂತೆ, ಇದ್ದಕ್ಕಿದ್ದಂತೆ ಅವನು ಎದೆ ಹಿಡ್ಕೊಂಡು ಸತ್ತು ಹೋದ್ನಂತೆ, ಇಲ್ಯಾರೋ ನಡ್ಕೊಂಡು ಹೋಗ್ತಿದ್ರಂತೆ ಸತ್ತೋದ್ರಂತೆ, ತೀರಾ ವಯಸ್ಸಾದವರಾದರೆ ಏನೋ ಹೃದಯ ಸಂಬಂಧಿ ಸಮಸ್ಯೆಗಳಿತ್ತು ಅಂತ ಅಂದುಕೊಳ್ಬಹುದಾಗಿತ್ತೇನೋ, ಆದರೆ ಇದು ಚಿಕ್ಕ ಚಿಕ್ಕ ಹುಡುಗರು, ಚಿಕ್ಕ ಚಿಕ್ಕ ಹುಡುಗಿಯರು ಈ ಥರ ಯಾಕೆ ತೀರ್ಕೊಂಡ್ರು ಅಂತ ಒಂದು ವಿಷಯ ಬಂತು. ಇದೇ ವಿಚಾರ ಭಾರತದ ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು. ಸುಪ್ರೀಂ ಕೋರ್ಟ್ವರೆಗೂ ಹೋಗಿತ್ತು ಈ ಒಂದು ವಿಚಾರ. ಈ ಅಡ್ಡ ಪರಿಣಾಮಗಳಾಗ್ತಾ ಇದೆ. ಒಂದು ಅವಳಿ ಜವಳಿ ಮಕ್ಕಳ ಪೋಷಕರು ಹೋದರು, ಈ ಥರ ಅಡ್ಡ ಪರಿಣಾಮ ಆಗ್ತಾ ಇದೆ ಹಾಗೆ ಹೇಗೆ ಅಂತ. ಆ ಇಡೀ ವಿಚಾರ ಏನಾಯಿತು ಅಂತ ಹೇಳಿದ್ರೆ, ಕೊನೆಗೆ ಭಾರತ ಸರ್ಕಾರದ ಮುಂದೆ ಬಂತು. ಏನಿದು ಕಥೆ, ಈ ಥರದಕ್ಕೆ ಅಡ್ಡ ಪರಿಣಾಮ ಆಗಿ ತೊಂದರೆ ಆದರೆ ಅವ್ರಿಗೆ ಬ್ರೈನ್ ತೊಂದರೆ ಆಗುತ್ತೋ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಾರೋ, ಇನ್ನೇನೋ ಆರೋಗ್ಯದ ಸಮಸ್ಯೆಗಳು ಬರ್ತಾವೋ, ಯಾರಪ್ಪ ಹೊಣೆ ಅಂತ ಕೇಳಿದ್ರೆ ಘನವೆತ್ತ ಭಾರತ ಸರ್ಕಾರ ಹೇಳ್ತು. ನೋಡಿ ಆ ರಿಪೋರ್ಟ್, ಈ ಹಿಂದೆ ಕೂಡ ನಾನು ಇದ್ರ ಬಗ್ಗೆ ಮಾತನಾಡಿದ್ದೆ, ಇನ್ನೊಮ್ಮೆ ನೋಡ್ಬಿಡಿ ಇದನ್ನು. ಘನವೆತ್ತ ಭಾರತ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಕೊಟ್ಟಂಥ ಅಫಿಡವಿಟ್ ಏನಿತ್ತು ಗೊತ್ತಾ, ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ. ಇದೇ ಜನ, ಇದೇ ರಾಜಕೀಯ, ಈಗೆಲ್ಲ ಅಲ್ಲಿ ಚುನಾವಣಾ ಭಾಷಣ ಅಂತ ಮಾಡ್ತಾರಲ್ಲ, ಇದೇ ನಾಯಕರುಗಳ ಕಡೆಯಿಂದ ಹೋದಂಥ ಅಫಿಡವಿಟ್ಟಲ್ಲಿ ಅವ್ರು ಹೇಳಿದ್ರು, ರೀ ನಾವು ಯಾರಿಗೂ ಕೋವಿಡ್ ವ್ಯಾಕ್ಸಿನ್ ಕಡ್ಡಾಯ ಮಾಡೇ ಇರಲಿಲ್ಲ. ಸುಪ್ರೀಂ ಕೋರ್ಟ್ ಅಫಿಡವಿಟ್ಟು ಯಾರು ಬೇಕಾದ್ರೂ ಓದ್ಕೋಬೋದ್ರಿ ಇದನ್ನ. ನಾವು ಯಾರಿಗೂ ಕೋವಿಡ್ ಲಸಿಕೆಯನ್ನ ಕಡ್ಡಾಯ ಮಾಡಿರಲಿಲ್ಲ ಈ ದೇಶದಲ್ಲಿ, ನಾವು ಹಾಕ್ಸ್ಕೊಳ್ಳಿ ಅಂತ ಯಾರಿಗೂ ಹೇಳಲಿಲ್ಲ, ಬಲವಂತ ಮಾಡಲಿಲ್ಲ, ನಾವು ಒತ್ತಾಯ ಮಾಡಲಿಲ್ಲ. ಲಸಿಕೆ ಹಾಕ್ಸ್ಕೊಂಡಿದ್ದು ಅವ್ರವ್ರ ಇಷ್ಟ ಅಷ್ಟೇ. ಅದು ಅಕಸ್ಮಾತ್ ಈ ಲಸಿಕೆಯಿಂದ ಪ್ರಾಬ್ಲಮ್ ಬಂದರೆ ಅದಕ್ಕೆ ಲಸಿಕೆ ಉತ್ಪಾದನೆ ಮಾಡಿದ ಕಂಪನಿ ಹೊಣೆಯೇ ಹೊರತು ಭಾರತ ಸರ್ಕಾರವಲ್ಲ ಅಂತ ಹೇಳ್ತು. ಸುಪ್ರೀಂ ಕೋರ್ಟ್ನ ಮುಂದೆ ಭಾರತದ ಘನ ಸರ್ಕಾರ ಕೊಟ್ಟಿರುವ ಅಫಿಡವಿಟ್ ಇದು. ಈ ಥರ ಎಷ್ಟೊಂದು ಜನ ನಮ್ಮನೇಲಿ ಅವ್ರ ಸಾವಾಯಿತು, ಇವ್ರ ಸಾವಾಯಿತು, ಅವ್ರ ಪ್ರಾಬ್ಲಮ್ ಆಯಿತು ಅಂತ ಕೋರ್ಟ್ ಮುಂದೆ ಹೋದರೆ ಸರ್ಕಾರದ ನಿಮ್ದೇನರಪ್ಪ ವಾದ ಅಂತ ಕೇಳಿದ್ರೆ, ಈ ವ್ಯಾಕ್ಸಿನ್ಗೂ ನಮಗೂ ಸಂಬಂಧ ಇಲ್ಲ, ನಾವು ಯಾರಿಗೂ ಕಡ್ಡಾಯ ಮಾಡಿಲ್ಲ ಅಂತ. ನಿಮಗೆಲ್ಲ ನೆನಪಿದ್ರೆ ಇನ್ನು ಯಾರಿಗೂ ಅಷ್ಟೊಂದು ಮರೆವು ಆಗಿಲ್ಲ ಅಂತ ನಾನು ಭಾವಿಸ್ತೀನಿ. ನಿಮಗೆಲ್ಲ ನೆನಪಿದ್ರೆ ಇದೇ ದೇಶದಲ್ಲಿ ರೀ, ಯೋ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಂತೆ, ಎರಡೆರಡು ಡೋಸ್ ಹಾಕ್ಸ್ಕೊಳ್ಳೇಬೇಕಂತೆ, ವ್ಯಾಕ್ಸಿನ್ ಸರ್ಟಿಫಿಕೇಟ್ ಇರಲೇಬೇಕಂತೆ, ಇಲ್ಲದೇ ಇದ್ದರೆ ರೈಲ್ವೆ ಸ್ಟೇಷನಲ್ಲೂ ಸೇರಿಸಲ್ವಂತೆ, ಏರ್ಪೋರ್ಟಲ್ಲೂ ಬಿಡಲ್ವಂತೆ, ದೇವಸ್ಥಾನದಲ್ಲೂ ಬಿಡಲ್ವಂತೆ, ಮಾಲ್ಗಳಲ್ಲೂ ಬಿಡಲ್ವಂತೆ, ಸ್ಕೂಲ್ಗೂ ಬಿಡಲ್ವಂತೆ. ಇದು ನಿಜಾನ ಸುಳ್ಳಾರಿ? ಈ ತರಹ ಒಂದು ಭಯವನ್ನು ಸೃಷ್ಟಿ ಮಾಡಿ ನಿಮ್ಮನ್ನು ಅನೇಕ ಕಡೆಗಳಿಗೆ ನಿಮ್ಮ ಎಂಟ್ರಿಯನ್ನು ರೆಸ್ಟ್ರಿಕ್ಟ್ ಮಾಡಲಾಗಬಿಡುತ್ತೆ. ಬಸ್ಸಲ್ಲೂ ಸೇರಿಸಲ್ಲ ನಿಮಗೆ, ವ್ಯಾಕ್ಸಿನ್ ಸರ್ಟಿಫಿಕೇಟ್ ಇದೆಯಾ ನಿಮ್ಮನ್ನು ಬಿಡ್ತಾರೆ, ಇಲ್ಲ ಅಂದರೆ ಬಿಡಲ್ಲ ಅಂತ ನಿಮ್ಮನ್ನು ತಡೆದಿದ್ದು ನಿಜಾನ ಸುಳ್ಳ? ಇದರ ಅರ್ಥ ಏನು? ಹೋಗಿ ಎಲ್ಲರೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಕಡ್ಡಾಯವಾಗಿ ಅಂತ. ಇದೇ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಮಾತನಾಡುತ್ತೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಅವ್ರವ್ರ ಇಷ್ಟ ಅವ್ರು ಹಾಕ್ಸ್ಕೊಂಡಿದ್ದಾರೆ, ಇದಕ್ಕೆ ಕೋವಿಡ್ ವ್ಯಾಕ್ಸಿನ್ ಕೊಟ್ಟಿರೋ ಕಂಪನಿ ಉಂಟು, ಅವರು ಉಂಟು ಅಂತ ಭಾರತ ಸರ್ಕಾರ ಹೇಳ್ತು. ಇದು ಭಾಗ ಒಂದು. ಭಾಗ ಎರಡು ಇವಾಗ ಹೇಳ್ತೀನಿ. ಕೋವಿಶೀಲ್ಡ್ ಗೊತ್ತಾ ನಿಮಗೆ? ಅದಕ್ಕಿಂತ ಇದು ಬೆಟ್ರಂತೆ, ಇದಕ್ಕಿಂತ ಅದು ಬೆಟ್ರಂತೆ ಅಂತ ಒಂದು ಚರ್ಚೆ ಶುರುವಾಗಿತ್ತು. ಕೋವ್ಯಾಕ್ಸಿನ್ ಒಂದು, ಕೋವಿಶೀಲ್ಡ್ ಒಂದು ಅಂತ. ಈ ಕೋವಿಶೀಲ್ಡ್ ಅನ್ನು ತಯಾರು ಮಾಡಿಬಿಟ್ಟಿದ್ದು ಯಾವ ಕಂಪ್ನಿ ಗೊತ್ತಾ? ಆಸ್ಟ್ರಾಜೆನಿಕಾ ಅಂತ. ಭಾರತದಲ್ಲಿ ಆಸ್ಟ್ರಾಜೆನಿಕಾ ಅಂತ ಸಂಸ್ಥೆ ಕೋವಿಶೀಲ್ಡ್ ಅನ್ನೋ ಒಂದು ವ್ಯಾಕ್ಸಿನ್ ಅನ್ನ ಬಿಟ್ಟಿತ್ತು. ಈ ವ್ಯಾಕ್ಸಿನ್ ಅನೇಕರು ಹಾಕ್ಸ್ಕೊಂಡ್ರು, ಅದಕ್ಕಿಂತ ಇದು ಬೆಟರು ಇದು ಬೆಟರು ಅಂತ. ಈಗೇನಾಗಿದೆ ಅಂತ ಹೇಳಿದ್ರೆ, ಇದೇ ಕೋವಿಶೀಲ್ಡ್ ಲಸಿಕೆ ಇದೆಯಲ್ಲ ಅಥವಾ ಆಸ್ಟ್ರಾಜೆನಿಕಾ ಇದೆಯಲ್ಲ, ಈ ಇಂಜೆಕ್ಷನ್ ಹಾಕ್ಸ್ಕೊಂಡ ಮೇಲೆ, ಈ ವ್ಯಾಕ್ಸಿನ್ ತೆಗೆದುಕೊಂಡ ಮೇಲೆ ಅಡ್ಡ ಪರಿಣಾಮ ಆಗ್ತಾ ಇರೋದು ನಿಜ ಅಂತ ಹೇಳಿ ಲಂಡನ್ ಕೋರ್ಟ್ನ ಮುಂದೆನೆ ಆಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಂಡಿದೆ. ಅರ್ಥ ಏನಾಯ್ತು ಅಲ್ಲಿಗೆ? ವ್ಯಾಕ್ಸಿನ್ ಎಸ್ಪೆಷಲಿ ಈಗ ಸದ್ಯಕ್ಕಿರೋ ವಿಚಾರ, ಆಸ್ಟ್ರಾಜೆನಿಕಾ ಸಂಸ್ಥೆ ತಾನು ತಯಾರು ಮಾಡಿದ ಕೋವಿಶೀಲ್ಡ್ ಲಸಿಕೆ ಇತ್ತಲ್ಲ, ಇಂಡಿಯಾದಲ್ಲಿ ಅದನ್ನ ಕೋವಿಶೀಲ್ಡ್ ಅಂತ ಕರೀತಾ ಇದ್ರಲ್ಲ, ಇದು ಮೆದುಳು ಹಾಗೂ ದೇಹದ ಇತರೆ ಭಾಗದ ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುತ್ತೆ, ರಕ್ತ ಹೆಪ್ಪುಗಟ್ಟುವಿಕೆಗೆ ಬ್ಲಡ್ ಕ್ಲಾಟ್ ಆಗುತ್ತೆ. ಹೌದು, ಇಂಥ ಕೇಸಲ್ಲಿ ಇದಾಗೋದು ನಿಜ ಅಂತ ಇವತ್ತು ಕಂಪ್ನಿ ಒಪ್ಕೊಂಡಿದೆ ಅಂತ ಹೇಳಿದ್ರೆ, ಎಷ್ಟು ಜನ ಈ ಲಸಿಕೆಯನ್ನು ಹಾಕ್ಸ್ಕೊಂಡಿದ್ರೋ ಅವರೆಲ್ರಿಗೂ ಭಯ ಆಗಿದೆಯೋ ಇಲ್ಲವೋ? ಜೊತೆಗೆ ಕಡಿಮೆ ಪ್ಲೇಟ್ಲೆಟ್ಗಳ ಸಮಸ್ಯೆ ಕೂಡ ಕಾಣಿಸಿಕೊಳ್ತಾ ಇದೆ. ಬ್ರಿಟನ್ ನಿವಾಸಿ ಜೇಮಿ ಸ್ಕಾಟ್ ಕೊಟ್ಟಿದ್ದ ದೂರಿನ ಆಧಾರದ ಮೇರೆಗೆ ವಿಚಾರಣೆ ನಡೆಯುತ್ತಲ್ಲಿ ಆಗ ಆಸ್ಟ್ರಾಜೆನಿಕಾ ಸಂಸ್ಥೆ ನ್ಯಾಯಾಲಯದಲ್ಲಿಯೇ ನನ್ನ ವ್ಯಾಕ್ಸಿನ್ನ ಕಾರಣದಿಂದಾಗಿ ಅಡ್ಡ ಪರಿಣಾಮ ಆಗ್ತಾ ಇರೋದು ನಿಜ, ರೇರ್ ಕೇಸ್ಗಳಲ್ಲಿ, ಅಪರೂಪದ ಪ್ರಕರಣಗಳಲ್ಲಿ ಹೌದು ಇದು ಅಡ್ಡ ಪರಿಣಾಮ ಆಗ್ತಿದೆ ಅಂತ ಹೇಳಿ ಒಪ್ಕೊಂಡಿದೆ. ಹಾಗಾದ್ರೆ ಭಾರತದಲ್ಲಿ ಕೋಟ್ಯಾಂತರ ಜನ ತಗೊಂಡ್ರಲ್ರಿ, ಕೋಟ್ಯಾಂತರ ಜನ ತಗೊಂಡ್ರಲ್ಲ ಅವ್ರುಗಳದ್ದು ಅವಾಗೇನು ಗೊತ್ತಾ, ಇನ್ನೊಂದು ವಿಚಾರ ಇತ್ತು, ಅಯ್ಯೋ ಅಯ್ಯೋ ವ್ಯಾಕ್ಸಿನ್ ಬಗ್ಗೆ ಯಾರು ಮಾತನಾಡುವಂತಿಲ್ಲ, ಯಾರು ಮಾತಾಡಕೂಡ್ದು, ಸೈಡ್ ಎಫೆಕ್ಟ್ ಆದರೂ ಸುಮ್ಮನಿರಬೇಕು, ವ್ಯಾಕ್ಸಿನ್ ಬಗ್ಗೆ ಅಪಪ್ರಚಾರ ಆಯಿತು ಅಂತ ಹೇಳಿದ್ರೆ ಜೈಲಿಗೆ ಹಾಕ್ಬಿಡ್ತಾರೆ ಅಂತ. ಇದು ಅಪಪ್ರಚಾರದ ವಿಚಾರ ಅಲ್ಲ, ಅದರಲ್ಲಿ ಏನು ನಡೆದಿದೆ ಅಂತ ಹೇಳೋ ವಿಚಾರ ಅಲ್ವೇ.
ಕೋವಿಡ್ ವ್ಯಾಕ್ಸಿನ್ ಸೈಡ್ ಎಫೆಕ್ಟ್ ವಿಚಾರದಲ್ಲಿ ಯಾಕೆ ಹಾಗಾದರೆ ಮುಚ್ಚಿಟ್ಟಿತ್ತು ಇಲ್ಲಿವರೆಗೂ? ಕೋವಿಶೀಲ್ಡ್ ಅಡ್ಡ ಪರಿಣಾಮ ಉಂಟು ಮಾಡುತ್ತೆ ಅಂತ ಹೇಳಿ ಆಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಂಡಿದೆ. ರಕ್ತ ಹೆಪ್ಪುಗಟ್ಟುವಿಕೆ, ಕಡಿಮೆ ಪ್ಲೇಟ್ಲೆಟ್ಗೂ ಕೂಡ ಇದು ಕಾರಣ ಅಂತ ಹೇಳಿ ಒಪ್ಕೊಂಡಿದೆ. ಇದನ್ನ ತಯಾರು ಮಾಡಿದ್ದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಮತ್ತು ಆಸ್ಟ್ರಾಜೆನಿಕಾ ಜಂಟಿಯಾಗಿ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಒಂದು ಕಡೆ ಮತ್ತು ಆಸ್ಟ್ರಾಜೆನಿಕಾ ಕಂಪನಿ ಒಂದು ಕಡೆ, ಎರಡು ಸೇರಿ ಉತ್ಪಾದನೆ ಮಾಡಿದ್ವು. ಈ ಉತ್ಪಾದನೆ ಮಾಡಿದ ಮೇಲೆ ಇಂಡಿಯಾದಲ್ಲಿರ್ತಕ್ಕಂಥ ಲ್ಯಾಬ್ಗಳಿಗೂ ಕೂಡ ತನ್ನ ಪೇಟೆಂಟನ್ನು ಈ ಕಂಪನಿ ಕೊಡ್ತು. ಇಂಡಿಯಾದಲ್ಲಿ ಯಾವ ಒಂದು ಲಸಿಕೆ ಅಂತ ಇದಾಯಿತು ಅಂತ ಹೇಳಿದ್ರೆ ಇದನ್ನ ಕೋವಿಶೀಲ್ಡ್ ಅಂತ ಕರೆದ್ರು ಇಂಡಿಯಾದಲ್ಲಿ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಮತ್ತು ಆಸ್ಟ್ರಾಜೆನಿಕಾ ಸಂಸ್ಥೆಗಳು ಸೇರಿ ಜಂಟಿಯಾಗಿ ವ್ಯಾಕ್ಸಿನ್ ಉತ್ಪಾದನೆ ಮಾಡಿದ್ವು. ಭಾರತದ ಲ್ಯಾಬ್ಗಳಲ್ಲಿ ಇದನ್ನು ತಯಾರಿಸಿ ಕೊಡಿ ಅಂತ ಹೇಳಿ ಆಸ್ಟ್ರಾಜೆನಿಕಾ ಕಡೆಯಿಂದ ಪೇಟೆಂಟನ್ನು ಪಡ್ಕೊಂಡು ಇಲ್ಲಿ ಕೋವಿಶೀಲ್ಡ್ ಅಂತ ಇದನ್ನು ಮಾರಾಟ ಮಾಡಲಾಯಿತು. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ತಗೊಂಡ್ರು ಈ ಒಂದು ಲಸಿಕೆಯನ್ನು. ತಗೊಂಡ ಮೇಲೆ ಅನೇಕರಿಗೆ ಅನೇಕ ರೀತಿ ಸಮಸ್ಯೆ ಆಯ್ತು ರೀ. ಯಾರಿಗೋ ಬ್ರೈನ್ ಹೆಮರೇಜ್ ಆಗಿರಬಹುದು, ಬ್ಲಡ್ ಕ್ಲಾಟ್ ಆಗಿರಬಹುದು ಬ್ರೈನ್ನಲ್ಲಿ, ಇನ್ಯಾರಿಗೋ ಹಾರ್ಟ್ ಅಟ್ಯಾಕ್ ಆಗಿರಬಹುದು, ಇನ್ಯಾರಿಗೋ ಪ್ಲೇಟ್ಲೆಟ್ ಸಮಸ್ಯೆ ಬಂದಿರಬಹುದು. ಇಂಥ ಸಮಸ್ಯೆ ಇಟ್ಕೊಂಡು ಕೋರ್ಟ್ ಮುಂದೆ ಹೋದಾಗ ಒಂದು ಜವಾಬ್ದಾರಿಯುತ ಸರ್ಕಾರ, ಬಹುಶಃ ಭಾರತದ ಇತಿಹಾಸದಲ್ಲಿಯೇ ಅಷ್ಟು ಬೇಜವಾಬ್ದಾರಿಯುತ ಉತ್ತರವನ್ನು ಕಣ್ಣ ಮುಂದೆ ಕಣ್ಣಿಗೆ ರಾಚುವಂತೆ ಇನ್ಯಾವುದೇ ಸರ್ಕಾರ ಕೊಟ್ಟಿರಲಿಲ್ಲ, ಯಾವುದೇ ಆಳ್ವಿಕೆ ಸರ್ಕಾರ ಕೊಟ್ಟಿರಲಿಲ್ಲ. ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಹೇಳ್ಬಿಟ್ರಿ ಇವರು, ಇದಕ್ಕೂ ನನಗೂ ಸಂಬಂಧವಿಲ್ಲ, ವ್ಯಾಕ್ಸಿನ್ ಏನಾದರೂ ಪ್ರಾಬ್ಲಮ್ ಮಾಡ್ತಿದ್ರೆ ನಿಮಗೆ ಸೈಡ್ ಎಫೆಕ್ಟ್ ಆಗ್ತಾ ಇದ್ರೆ ವ್ಯಾಕ್ಸಿನ್ ಕೊಟ್ಟಿರೋ ಕಂಪ್ನಿ ಉಂಟು, ನೀವುಂಟು, ನಾನು ಯಾರಿಗೂ ವ್ಯಾಕ್ಸಿನ್ ತಗೊಳ್ಳಿ ಅಂತ ಕಡ್ಡಾಯ ಮಾಡಲಿಲ್ಲ ಅಂತ ಹೇಳಿ ಭಾರತ ಸರ್ಕಾರದ ಕಡೆಯಿಂದ ಒಂದು ಉತ್ತರ ಕೊಟ್ಟುಬಿಟ್ರಿ ಸುಪ್ರೀಂ ಕೋರ್ಟ್ಗೆ. ಜನಗಳಿಗೆ ಆಘಾತ ಆಗೋಯ್ತು. ಅಯ್ಯೋ ರಾಮ, ಅಯ್ಯೋ ದೇವ್ರೆ, ಹೀಗೂ ಇರುತ್ತೇನ್ರಪ್ಪ, ಹೀಗೂ ಸಾಧ್ಯನಾ? ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ಒಂದು ಡೋಸ್ ಹಾಕ್ಸ್ಕೊಳ್ಳಿ, ಎರಡು ಡೋಸ್ ಹಾಕ್ಸ್ಕೊಳ್ಳಿ, ಇದು ಸಾಲದೇ ಇದ್ದರೆ ಬೂಸ್ಟರ್ ಡೋಸ್ ಬೇರೆ ಬಂದಿದೆ ಅದನ್ನು ಹಾಕ್ಸ್ಕೊಳ್ಳಿ. ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರು, ಹಾಕ್ಸ್ಕೊಂಡಿರೋರ್ಗೂ ಆಮೇಲೆ ಕೋವಿಡ್ ಬಂತು. ಆವಾಗ ಒಂದು ಕತೆ ಕೇಳಿದ್ರೆ ಅದಕ್ಕೆ ಇನ್ನೊಂದು ಕತೆ, ಕೋವಿಡ್ ಬರಬಹುದು ಆದರೆ ಸಾವಿನ ಪ್ರಮಾಣ ಕಡಿಮೆ ಅಂತ. ನೆಟ್ಟಿಗೊಂದು ಆಸ್ಪತ್ರೆ ಕೊಡಲಿಲ್ಲ, ಒಂದು ಬೆಡ್ ಕೊಡಲಿಲ್ಲ ಅವತ್ತಿಗೆ, ಸಾವಿರಾರು ಜನ ಲಕ್ಷಾಂತರ ಜನ ಸತ್ತರು, ಅದೊಂದು ಕತೆ. ಇದರ ಮುಂದೆ ಕಂಪನಿ ಉಂಟು ನೀವುಂಟು ಅಂದುಬಿಟ್ರು. ಹಾಗಿದ್ರೆ ಕಂಪ್ನಿನ ಪ್ರಚಾರ ಮಾಡ್ಕೊಳ್ತಾ ಇತ್ತು.